ಒಂದು ಮಗುವೊಂದು ಬ್ರೀತಿಂಗ್ ಇಶ್ಯೂಸ್ ಯಾವ ತರ ಸಾಲ್ವ್ ಮಾಡೋದು, ಡೈಜೆಷನ್ ಇಶ್ಯೂಸ್ ಯಾವ ತರ ಸಾಲ್ವ್ ಮಾಡೋದು.
It's my request sir, ಇದು ರೈಟ್ ಟೈಮ್ ಅಂತ ಅನ್ಸುತ್ತೆ. ಆ, ಯಾಕೆ ಅಂತ ಹೇಳಿದ್ರೆ ವಿಂಟರ್ ಸೀಸನ್, ಆಮೇಲೆ ಈಗ ಮುಟ್ಯಾಂಟ್ ವೈರಸ್ ಕೂಡ ಬದ್ ಬಂದಿದೆ ಅಂತೇಳಿ ಸ್ಪ್ರೆಡ್ ಆಗಿದೆ.
ಹ್ಮ್ ಮಕ್ಕಳಿದ್ದು ಮತ್ತೆ ಹೆಣ್ಮಕ್ಳು, ಆ ಮೆನ್ಸಸ್, ಪಿ ಸಿ ಓ ಡಿ ಇದು ತುಂಬಾ ಜನ ಬರ್ತಾರೆ.
ಹ್ಮ್.
ಒಂದು ಸ್ಪೆಷಲ್ ಕೋರ್ಸ್ ಮಾಡ್ಬಿಡೋಣ, ಅದು ಸ್ಟೂಡೆಂಟ್ಸ್ಗೂ ಹೆಲ್ಪ್ ಆಗುತ್ತೆ, ಈ ತರ ಪ್ರಾಕ್ಟೀಸ್ ಮಾಡೋರ್ಗೆ ಹೆಲ್ಪ್ ಆಗುತ್ತೆ. ಈವನ್ ಲೇಮ್ಯಾನ್, ಒಂದ್ ಮಗು, ಒಂದ್ ಎರಡು ವರ್ಷದ ಮಗು ಇದೆ ಮನೆಯಲ್ಲಿ ಅಂದ್ರೂ anybody can attend. Healers attend ಆಗ್ಬೋದು, ಸ್ಟೂಡೆಂಟ್ಸ್ ಅಟೆಂಡ್ ಆಗ್ಬೋದು, ಕಾಮನ್ ಪೀಪಲ್ ಅಟೆಂಡ್ ಆಗ್ಬೋದು. ಈವನ್ ನನ್ನ ಪಿಡಿಯಾಟ್ರಿಕ್ ಡಾಕ್ಟರ್ ಅಂದ್ರೆ ಅವರು ಅಟೆಂಡ್ ಆಗ್ಬೋದು. ಯಾಕಂದ್ರೆ ಎಷ್ಟೋ ಸರ್ತಿ ಪ್ಯಾರಾಸಿಟಮಲ್ ಆಂಟಿಬಯೋಟಿಕ್ ವರ್ಕ್ ಆಗಿಲ್ಲ ಅಂದ್ರೆ ನಮ್ಮ ಕಲರ್ಸ್ ಇಲ್ಲ ಸೀಡ್ಸ್ ವರ್ಕ್ ಆಗ್ತಿರ್ತವೆ. So anybody can attend. Ladies and kids ಇವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಅವ್ರಿಗೆ ಸ್ಪೆಷಲ್ ಪ್ರೋಟೋಕಾಲ್ಸ್ನ ಡಿಸೈನ್ ಮಾಡ್ತೀವಿ. ಅವ್ರಿಗೆ ಮೆನ್ಸಸ್ ಕ್ಯಾಂಟ್ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಎಕ್ಸೆಸ್ ಆದ್ರೆ ಏನ್ ಮಾಡ್ಬೇಕು, ಮತ್ತೆ ಮೆನ್ಸಸ್ ಆಗೋದ್ರ ಜೊತೆ ಬೇರೆ ಒಂದು ವೈಟ್ ಡಿಸ್ಚಾರ್ಜ್ ಆಗ್ತಾ ಇತ್ತು, ಇಲ್ಲ ಅಂತಂದ್ರೆ ಏನಾಗಿ ಅವ್ರಿಗೆ ಸೊಂಟ ನೋವು ಬರ್ತಾ ಇತ್ತು, ಮೆನ್ಸಲ್ ಕ್ರಾಂಪ್ಸ್ ಆಗ್ತಿತ್ತು. ಇಮಿಡಿಯೇಟ್ ಆಗಿ ಏನ್ ಮಾಡ್ಬೋದು ಅಂತ ನೋಡೋಣ. ಫೈನಲ್ ಆಗಿ ಆ ಕ್ಲಾಸ್ ಕಲ್ತವ್ರು ನೆಕ್ಸ್ಟ್ ಅವ್ರ ಮಕ್ಕಳನ್ನ ಡಾಕ್ಟರ್ ಹತ್ರ ಕಳಿಸ್ದಂಗೆ, ನೆಬುಲೈಸೇಷನ್ ಕೊಡ್ದಂಗೆ ಅವ್ರು ರೆಡಿ ಮಾಡ್ಕೋಬೇಕು. ನೋಡಿ, ನೀವು ಒಂದು ಯಾವ್ದಾದ್ರು ಒಂದು ಡಿಸಿಷನ್ನ ನಾವು ತಗೊಂಡು ಅದನ್ನ ಇಷ್ಟು ಇದೇ ಪ್ರೋಟೋಕಾಲ್, ಇದೇ ಪಾಯಿಂಟ್, ಹಿಂಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೇಕಂದ್ರೆ ಒಂದು ಐವತ್ತರವತ್ತು ಕೇಸ್ ಸ್ಟಡೀಸ್ ತಗೊಂಡಿರ್ತೀವಿ ನಾವು, ಅದನ್ನ ಫಾಲೋ ಅಪ್ ಮಾಡ್ತಿರ್ತೀವಿ. ರಿಸಲ್ಟ್ ಬಂದಾದ್ಮೇಲೆ ಅದನ್ನ ಅನಾಲಿಸಿಸ್ ಮಾಡ್ಬಿಟ್ಟು ನೆಕ್ಸ್ಟ್ ಕ್ಲಾಸಿಗೆ ಅದನ್ನ ಟೀಚ್ ಮಾಡ್ತೀವಿ, ಈ ತರ ಬಂದ್ರೆ ಈ ತರ ಮಾಡ್ಬೇಕು ಅಂತೇಳಿ. ಸೊ ನೀವು ಕೇಳ್ತಿರೋ ಕ್ಲಾಸು ಸುಲಭವಾಗಿರ್ಬೋದು, ರಿಸಲ್ಟ್ ಬರ್ತಾ ಇರ್ಬೋದು, ಬಟ್ ಅದ್ರ ಹಿಂದ್ಗಡೆ ಸುಮಾರು ರಿಸರ್ಚರ್ಸ್ ಶ್ರಮ ಇದೆ. ಒಂದು ಮಗುವೊಂದು ಬ್ರೀತಿಂಗ್ ಇಶ್ಯೂಸ್ ಯಾವ ತರ ಸಾಲ್ವ್ ಮಾಡೋದು, ಡೈಜೆಷನ್ ಇಶ್ಯೂಸ್ ಯಾವ ತರ ಸಾಲ್ವ್ ಮಾಡೋದು, ಮೋಷನ್ ಪ್ರಾಬ್ಲಮ್ ಯಾವ ತರ ಸಾಲ್ವ್ ಮಾಡೋದು. ತುಂಬಾ ಮಕ್ಕಳು ಯೂರಿನರಿ ಇಶ್ಯೂಸ್ ಬರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡ್ಬರ್ತಾರೆ. Okay, urinary infection, urine inconsistency, ಅದು ಮತ್ತೆ ಸ್ಕಿನ್ ರಿಲೇಟೆಡ್ ಇಶ್ಯೂಸ್. ತುಂಬಾ ಮಕ್ಕಳಿಗೆ ಚಳಿಗಾಲದಲ್ಲಿ ಸ್ಕಿನ್ ರ್ಯಾಷಸ್ ಅದೆಲ್ಲ ಆಗ್ತಾ ಇರುತ್ತೆ. ಸೊ ಈ ಒಂದು ಇಶ್ಯೂಸ್ನ ಕಿಡ್ಸಿಗೆ ಅಂತ ಏನೇನಾಗುತ್ತೋ ಅದನ್ನ ನಾವು ಟಾರ್ಗೆಟ್ ಮಾಡ್ಬಿಟ್ಟು, it's a five days course. So ನೀವೆಲ್ಲರೂ ಜಾಯಿನ್ ಆಗ್ಬೋದು. ನಮ್ಮೆಲ್ರಿಗೂ ಅಲೋಪತಿ ಬೇಕು, ಇಂಗ್ಲಿಷ್ ಮೆಡಿಸಿನ್ ಬೇಕೇ ಬೇಕು, ಬಟ್ ಅದಕ್ಕೆ ಹೋಗ್ದಂಗೆ ಬದುಕೋದೇ ಜಾಣ್ಮೆ. ಎಲ್ಲಾ ತಾಯಂದ್ರಿಗೆ ಉಪಯೋಗ ಆಗ್ತಾರ ಒಂದು ಲೇಡೀಸ್ ಒಂದು ಹತ್ತು ಪ್ರಾಬ್ಲಮ್ಸ್, ಕಿಡ್ಸ್ದೊಂದು ಟೆನ್ ಪ್ರಾಬ್ಲಮ್ಸ್ ತಗೊಂಡ್ಬಿಟ್ಟು ಎಲ್ಲದಕ್ಕೂ ಕಲರ್ ಪ್ರೋಟೋಕಾಲ್ಸ್ ಏನು, ಯಾವ ಪಾಯಿಂಟ್ಸ್ ಮಾಡಬೇಕು, ಅದನ್ನ ಯಾವ ತರ ಡಯಾಗ್ನೈಸ್ ಮಾಡಬೇಕು, ಯಾವ ತರ ನೋಡ್ಬೇಕು. ಯಾಕಂದ್ರೆ ತುಂಬಾ ಜನ ಮಕ್ಕಳು ಕೆಲವೊಂದ್ಸತಿ ನಾಲ್ಗೆ ತೋರ್ಸಲ್ಲ, ಓಕೆ, ಕೆಲವೊಂದ್ಸತಿ ಬಾಯಿ ಬಿಟ್ಟು ಹೇಳಕ್ ಬರಲ್ಲ ಅವ್ರಿಗೆ ಹೊಟ್ಟೆಲಿ ಏನಾಗುತ್ತೆ ಅಂತೇಳಿ. ಅಂತ ಟೈಮಲ್ಲಿ ಅವ್ರ ಮುಖಚರ್ಯ ನೋಡ್ಬಿಟ್ಟು, ಅಂಗಾಲು ಅಂಗೈ ಎಲ್ಲ ನೋಡ್ಬಿಟ್ಟು, ಮತ್ತೆ ಬೆರಳುಗಳು ತುದಿಗಳು ನೋಡ್ಬಿಟ್ಟು, ನೇಲ್ ಡಯಾಗ್ನೋಸಿಸ್ ಅಂತೇಳಿ ಅದೆಲ್ಲ ನೋಡ್ಬಿಟ್ಟು ಯಾವ ತರ ಡಯಾಗ್ನೈಸ್ ಮಾಡೋದಂತ ಹೇಳ್ಕೊಡ್ತೀವಿ.